ಡಿ ಗ್ಯಾಂಗ್ನ ಮೂವರು ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ತುಮಕೂರು ಜೈಲಿನಿಂದ ರಿಲೀಸ್ ಆಗಿದ್ದಾರೆ ಮೂವರು ಆರೋಪಿಗಳು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಮೂವರು ಆರೋಪಿಗಳು ಬಿಡುಗಡೆಯಾಗಿದ್ದಾರೆ. ಕೇಶವಮೂರ್ತಿ, ಕಾರ್ತಿಕ್, ನಿಖಿಲ್ ಬಿಡುಗಡೆಯಾಗಿದ್ದಾರೆ. ಕೊಲೆ ಆರೋಪದಲ್ಲಿ ಜೈಲನ್ನ ಸೇರಿದ್ರು ಈ ಮೂವರು ಆರೋಪಿಗಳು. ಕೇಶವಮೂರ್ತಿ ಹಾಗೂ ಕಾರ್ತಿಕ್ ಇಬ್ರು ಕೂಡ ಸ್ನೇಹಿತರಾಗಿರ್ತಾರೆ. ಈ ಇಬ್ಬರ ಮೂಲಕವಾಗಿ ನಿಖಿಲ್, ರವಿ ಪರಿಚಯ ಆಗಿರ್ತಾರೆ. A fifteen Karthik alias Kappe, A sixteen Keshavamurthy, Nikhil Nayak, ಇನ್ನು ಹದಿನೇಳನೇ ಆರೋಪಿಯಾಗಿದ್ದಂತಹ ಕಾರ್ತಿಕ್. ಕೇಶವಮೂರ್ತಿ ಗಿರಿನಗರ ನಿವಾಸಿಗಳಾಗಿರುವಂಥದ್ದು. ನಿಖಿಲ್ ನಾಯಕ್ ಬನ್ನೇರುಘಟ್ಟದ ಎಂಬತ್ತನ ಹಳ್ಳಿಯವರು. ಸೊ ಈ ಮೂರು ಆರೋಪಿಗಳು ಏನಿದ್ದಾರೆ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಇವತ್ತು ನೋಡಿ, ತುಮಕೂರು ಜೈಲಿನಿಂದ ಇವತ್ತು ರಿಲೀಸ್ ಆಗಿರುವಂಥದ್ದು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಮೂವರು ಆರೋಪಿಗಳು ಅಂದ್ರೆ ಕೇಶವಮೂರ್ತಿ, ಕಾರ್ತಿಕ್, ನಿಖಿಲ್ ಬಿಡುಗಡೆಯಾಗಿದ್ದಾರೆ. ಕೊಲೆ ಆರೋಪದಲ್ಲಿ ಜೈಲನ್ನ ಸೇರಿದ್ರು ಈ ಮೂವರು ಆರೋಪಿಗಳು. ಸೊ ಇವತ್ತು ರಿಲೀಸ್ ಆಗ್ತಾ ಇದ್ದಾರೆ ನೋಡಿ.
ಹಾಂ ಹಾಂ ಓಕೆ ಓಕೆ ಅಣ್ಣ.
ಹೌದಾ ಬ್ರೋ, ನೀವು ನಿಖಿಲ್ ತಾನೆ?
ಹೌದೌದು.
ಕಾರ್ತಿಕ್.
ನೀವೇ ಹೋಗಿ ವಾಲಂಟ್ರಿ ಸರೆಂಡರ್ ಆಗಿದ್ದು. ಸೊ ಹಂಗಾಗಿ ನಿಮ್ಮನ್ನ ಯಾರು ಕರ್ಕೊಂಡು ಹೋಗಕ್ಕೆ ಯಾರು ಬರ್ಲಿಲ್ವಾ ಅವ್ರ ಕಡೆಯವರು ಅಂತ?
ಇಲ್ಲ, ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಬಿಡಿ ಸರ್, ಅವ್ರ ಫ್ಯಾಮಿಲಿ ಬಂದಿದೆ ಬಿಡಿ ಸರ್.
ಹಾ ಹಾ ಅವ್ರ ಫ್ಯಾಮಿಲಿ ಕಡೆಯವರಾಗ್ಲಿ ಅವ್ರ ಇವರಾಗ್ಲಿ ಯಾರು ನಿಮ್ಮನ್ನ ಕರ್ಕೊಂಡು ಹೋಗಕ್ ಬಂದಿಲ್ವಾ?
ಅವ್ರ ಕಡೆಯವರೆಲ್ಲ ಯಾಕೆ ಸರ್ ಬರ್ತಾರೆ? ಅವ್ರ ಕಡೆಯವ್ರು ಯಾಕೆ ಸರ್ ಬರ್ತಾರೆ?
ಹಾ ಕಾರ್ತಿಕ್,
ಎಲ್ಲ ಅರ್ಥ ಮಾಡ್ಕೊಳ್ಳಿ.
ಕಾರ್ತಿಕ್, ಕಾರ್ತಿಕ್ ನಿಂತ್ಕೊ, ಒಂದ್ ನಿಮಿಷ ಹೇಳ್ತೀನಿ. ಕಾರ್ತಿಕ್ ನಿಂತ್ಕಪ್ಪ ಇಲ್ಲಿ.
ಅಲ್ಲಿ ಮುಂದೆ ಟೀ ಅಂಗಡಿ ಐತೆ, ಅಲ್ಲಿ ಹೇಳಿರು.
ಬಂತಣ್ಣ, ಗೊತ್ತೇ ಆಗ್ತಿಲ್ಲಲ್ಲ ನೋಡಿದ್ದು.
ಎಲ್ಲ ಒಂದೇ ಸತಿ ಈ ತರ ರೋಡಲ್ಲೆಲ್ಲ ನೋಡಿ, ಹಿಂಗೆಲ್ಲ ನಾವ್ ಯಾವ ತರ ಓಡೋಗೋ ಪರಿಸ್ಥಿತಿ ಅವ್ರಿಗೆ.
ಜೈಲು. ಹಾಂ ಹಾಂ ಓಕೆ ಓಕೆ ಅಣ್ಣ.
ಹೌದಾ ಬ್ರೋ, ನೀವು ನಿಖಿಲ್ ತಾನೆ? ಕಾರ್ತಿಕ್.